ಪೂಜ್ಯ ಲಿಂಗೈಕ್ಯ ಜಗದ್ಗುರು ಬಸವಕುಮಾರ ಶಿವಯೋಗಿಗಳ ಐವತ್ತನೇ ಪುಣ್ಯಸ್ಮರಣೋತ್ಸವ ನಿಮಿತ್ತ ಹುಲಸೂರಿನ ಶ್ರೀ ಗುರುಬಸವೇಶ್ವರ ಶ್ರೀಮಠದಲ್ಲಿ ಪೂರ್ವಭಾವಿ ಸಭೆ. ರಾಜ್ಯದ ಮುಖ್ಯಮಂತ್ರಿ, ವಿರೋಧ ಪಕ್ಷದ ನಾಯಕರಿಗೆ ಹಾಗೂ ಕೋಪ್ಪಳದ ಗವಿ ಸಿದ್ದೇಶ್ವರ ಶ್ರೀಗಳಿಗೆ ಆಹ್ವಾನಿಸಲು ತೀರ್ಮಾನ. ಹುಲಸೂರಿನ ಶ್ರೀ ಗುರು ಬಸವೇಶ್ವರ ಸಂಸ್ಥಾನ ಮಠ ಪಕ್ಷಾತೀತವಾದ ಮಠವಾಗಿದ್ದು, ಲಿಂಗೈಕ್ಯ ಜಗದ್ಗುರು ಬಸವಕುಮಾರ ಶಿವಯೋಗಿಗಳ ಐವತ್ತನೇ ಪುಣ್ಯಸ್ಮರಣೋತ್ಸವ ಅದ್ಧೂರಿಯಾಗಿ ಆಚರಿಸುವುದಾಗಿ ಹುಲಸೂರು ಶ್ರೀಮಠದ ಪೂಜ್ಯರಾದ ಡಾಕ್ಟರ್ ಶಿವಾನಂದ ಮಹಾಸ್ವಾಮಿಗಳು ತಿಳಿಸಿದರು. ಪಟ್ಟಣದ ಶ್ರೀ ಗುರುಬಸವೇಶ್ವರ ಸಂಸ್ಥಾನ ಮಠದಲ್ಲಿ ಸೋಮವಾರದಂದು ಜರುಗಿದ ಪೂರ್ವಭಾವಿ ಸಭೆಯಲ್ಲಿ ಅವರು ಮಾತನಾಡಿದ್ದು, ಬರುವ ಡಿಸೆಂಬರ್ ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದರಂದು ಲಿಂಗೈಕ್ಯ ಜಗದ್ಗುರು ಬಸವಕುಮಾರ ಶಿವಯೋಗಿಗಳ ಐವತ್ತನೇ ಪುಣ್ಯಸ್ಮರಣೋತ್ಸವ ಜರುಗಲಿದ್ದು, ಮುಂಚಿತವಾಗಿ ಆಗಸ್ಟ್ ಇಪ್ಪತ್ತೈದು ಸೋಮವಾರದಂದು ಪೂರ್ವಭಾವಿ ಸಭೆಯಲ್ಲಿ ತೀರ್ಮಾನಿಸಿದ ಹಾಗೆ ಕರ್ನಾಟಕದ ರಾಜ್ಯಪಾಲರಿಗೆ, ಮುಖ್ಯಮಂತ್ರಿಗಳಿಗೆ ಹಾಗೂ ವಿರೋಧ ಪಕ್ಷದ ನಾಯಕರಿಗೆ, ರಾಜ್ಯದ ವಿವಿಧ ಮಂತ್ರಿಗಳಿಗೆ ಹಾಗೂ ಕೋಪ್ಪಳದ ಗವಿ ಸಿದ್ದೇಶ್ವರ ಸ್ವಾಮೀಜಿಗಳಿಗೆ, ನಾಡಿನ ಇತರ ಸ್ವಾಮೀಜಿಗಳಿಗೆ, ರಾಜ್ಯದ ಹಿರಿಯ ಸಾಹಿತಿಗಳಿಗೆ ಕಾರ್ಯಕ್ರಮಕ್ಕೆ ಆಹ್ವಾನಿಸುವುದಾಗಿ ಪೂರ್ವಭಾವಿ ಸಭೆಯಲ್ಲಿ ತೀರ್ಮಾನಿಸಲಾಗಿದ್ದು, ಲಿಂಗೈಕ್ಯ ಜಗದ್ಗುರು ಬಸವಕುಮಾರ ಶಿವಯೋಗಿಗಳ ಐವತ್ತನೇ ಪುಣ್ಯಸ್ಮರಣೋತ್ಸವ ನಿಮಿತ್ತ ಡಿಸೆಂಬರ್ ಹದಿನೆಂಟರಿಂದ ಇಪ್ಪತ್ತೆಂಟರವರೆಗೆ ಚಿತ್ತರ್ಗಿ ಮಹಾಂತ ಶ್ರೀಮಠದ ಪೂಜ್ಯರಾದ ಶರಣಬಸವ ಸ್ವಾಮೀಜಿ ಬೆಳವೀರವರ ವತಿಯಿಂದ ಪ್ರವಚನ, ವಿವಿಧ ಕ್ರೀಡೆಗಳು ಹಾಗೂ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೆಸಲು ಹಲವು ಸಮಿತಿಗಳು ರಚನೆ. ಐವತ್ತನೇ ಪುಣ್ಯಸ್ಮರಣೋತ್ಸವದ ಸವಿನೆನಪಿಗಾಗಿ ಲಿಂಗೈಕ್ಯ ಜಗದ್ಗುರು ಬಸವಕುಮಾರ ಶಿವಯೋಗಿಗಳ ಜೀವನ ಚರಿತ್ರೆ ಅಭಿನಂದನಾ ಗ್ರಂಥ ಬಿಡುಗಡೆ ಹಾಗೂ ಹತ್ತು ಹಲವಾರು ಕಾರ್ಯಕ್ರಮಗಳ ಆಯೋಜನೆ ಮಾಡುವುದಾಗಿ ಇಂದಿನ ಪೂರ್ವಭಾವಿ ಸಭೆಯಲ್ಲಿ ತಿಳಿಸಿದರು. ಇಂದಿನ ಸಭೆಯಲ್ಲಿ ಪ್ರಮುಖರಾದ ಬಾಬುರಾವ್ ಗೌಂಡ್ಗಾವೆ, ಶ್ರೀಮಂತರಾವ್ ಜಾನ್ಬಾ, ಸುಧೀರ್ ಕಡಾದಿ, ಲತಾ ಹರ್ಕೊಡೆ, ಬಸವರಾಜ್ ಕಡಾದಿ, ಭೀಮಾಶಂಕರ್ ಕಡಾದಿ, ರಾಜ್ಕುಮಾರ್ ನಿಡೋದೆ, ಗೋವಿಂದರಾವ್ ಸೋಮವಂಶಿ, ಶಿವರಾಜ್ ಕಪ್ಲೆ, ರಮೇಶ್ ಬೋಬ್ಳೆ, ಆಕಾಶ್ ಖಂಡಾಳೆ, ಮಹಾದೇವ್ ಮಹಾಜನ್ ಹಾಗೂ ಇತರರು ಮಾತನಾಡಿ ಸೂಕ್ತ ಸಲಹೆ ಸೂಚನೆಗಳು ಸಭೆಯಲ್ಲಿ ವ್ಯಕ್ತಪಡಿಸಿದರು. ಸಭೆಯಲ್ಲಿ ಜಾಗತಿಕ ಲಿಂಗಾಯತ ಮಹಾಸಭಾ ತಾಲೂಕಾಧ್ಯಕ್ಷ ಪ್ರವೀಣ್ ಕಡಾದಿ, ರಾಜ್ಕುಮಾರ್ ಮಂಗ, ಶಿವಕುಮಾರ್ ಕಡಾದಿ, ನಾಗನಾಥ್ ಗೌಡ್ಗಾವೆ, ಬಾಲಾಜಿ ಆದ್ಯಪ್ಪ, ವಿವೇಕ್ ಚಳಕಾಪುರೆ, ಸುನೀಲ್ ಕಡಾದಿ, ಅರವಿಂದ್ ಹರ್ಪಲೆ, ಜಗದೀಶ್ ದೇಟ್ನೆ, ರಾಜ್ಕುಮಾರ್ ತೊಂಡಾರೆ, ನಾಗರಾಜ್ ಕೋರೆ, ಲವಿ ಧರ್ಮಣೆ, ಸಂದೀಪ್ ಬಿರಾದರ್, ಶಂಕರ್ ಗೌಡ್ಗಾವೆ, ಲೋಕೇಶ್ ದಬಾಲೆ, ಜಗನ್ನಾಥ್ ಬೋಪ್ಳೆ ಹಾಗೂ ಶ್ರೀಮಠದ ಭಕ್ತರು, ಸಾರ್ವಜನಿಕರು ಇಂದಿನ ಪೂರ್ವಭಾವಿ ಸಭೆಯಲ್ಲಿ ಉಪಸ್ಥಿತರಿದ್ದರು.
ಪ್ರತಿ ವರ್ಷ ಏನಾಗ್ತದೆ, ಎಲ್ಲ ವರ್ಷ ಆದ ಹನ್ನೆರಡನೇ ದಿವಸಕ್ಕೆ ಪರಮ ಪೂಜ್ಯ ಶ್ರೀಗಳವರ ಸ್ಮರಣೋತ್ಸವ ಇರ್ತದೆ. ಅದಕ್ಕಿಂತ ಪೂರ್ವದಲ್ಲಿ ನಮ್ಮ ಶಿವರಾಜ್ ಕಪ್ಲೆ ಹನ್ನೊಂದು ದಿನ ಅಂದರು, ಮತ್ತೊಬ್ರು ಏನಂದ್ರು ಒಂದು ಒಂದು ಎಂಟನೇ ದಿವಸ ಅಂದರು. ಆದ್ರೆ ಒಂದು ಇಪ್ಪತ್ತೊಂದು ದಿನ ಆಗ್ಬೇಕು. ಇಪ್ಪತ್ತೊಂದು ದಿನ ಯಾಕೆ ಆಗ್ಬೇಕಂದ್ರೆ, ಅದು ಇಪ್ಪತ್ತೊಂದು ದಿನ ಆಗೋದ್ರಿಂದ ಕಮಿಟಿಗಳು ರಚನೆ ಮಾಡಲಿಕ್ಕೆ, ಅದಕ್ಕಿಂತ ಮತ್ತೆ ಈಗ ಮತ್ತೊಂದು ಮೀಟಿಂಗ್ ಕರಿಬೇಕು. ನಿಮ್ಗೆಲ್ಲರಿಗೂ ಹೇಳ್ತೀನಿ, ಮತ್ತೊಂದು ಮೀಟಿಂಗ್ ಕರೆದು ಕಮಿಟಿಗಳ ರಚನೆ ಮಾಡಬೇಕು. ಕಮಿಟಿಗಳ ರಚನೆ ಆದ್ರೆ ಬರೀ ಕಾಗದದಾಗ ಹೆಸರು ಬರೋದು, ದಯಮಾಡಿ ಅವ್ರು ಕೆಲಸ ಮಾಡೋರು ಇರ್ಬೇಕು. ಕೆಲಸ ಮಾಡೋರು ಇದ್ರೆ ಏನಾಗ್ತದೆ, ನಮಗೆ ಸರಳ ಆಗ್ತದೆ. ಮತ್ತಿನ್ನು ಸ್ವಾಮಿಗಳಿಗೆ ಕೊಪ್ಪಳದವ್ರು ಬೇಕಾದ್ರೆ ನೀವು ಹೋಗಿ ಬರ್ತಾರೆ, ಹೋಗಿ ಬರ್ರಿ ಒಂದ್ಸಲ. ನಾ
ಇಲ್ರಿಪ್ಪ, ಮೊದಲು ಹೋಗೇ ಬರ್ಬೇಕಂತ ಎಲ್ಲ ಕಡೆ.
ನಾ ಹೇಳ್ತೀನಿ, ನಾ ಹೇಳಿದ್ವಲ್ಲ ಇಲ್ಲ, ಲಾಸ್ಟ್ ಆಗ್ತೀರಿ. ಯಾಕಂದ್ರೆ ಕೊಪ್ಪಳದವ್ರು ನೀವು ಹೋಗಿ ಬರ್ರಿ, ಹೋಗಿ ಹೋಗಿ ಬಂದ್ರೆ ಅವರೇ ಪ್ರವಚನ ಮಾಡ್ತಾರೆ. ನಾನು ನೂರಕ್ಕೆ ನೂರ ಹತ್ತು ಪರ್ಸೆಂಟ್ ಸ್ವಾಗತ ಮಾಡ್ತೀನಿ ಅವ್ರು ಬಂದು ಮಾಡಿದ್ರೆ. ಯಾಕಂದ್ರೆ ಆಮೇಲೆ ಬೆಳವಿದವ್ರು ಅಂತ ಹೇಳಿದ್ರಿ, ಬೆಳೆದವರು ಬಹಳ ಚೆನ್ನಾಗಿ ಹೇಳ್ತೀರಿ ಸಜ್ಜನ, ಬಹಳ ಚೆನ್ನಾಗಿ ಏನ್ ಮಾಡ್ತಾರೆ, ಅವರು ಪ್ರವಚನ ಮಾಡ್ತಾರೆ. ಅದ್ರ ಜೊತೆಯಲ್ಲಿ ಮತ್ತು ನಮ್ಮ ಇವ್ರದಾರ ನಿಜಗುಣಾನಂದ ಅವರು ಬಹಳ ಚೆನ್ನಾಗಿ ಪ್ರವಚನ ಮಾಡ್ತಿದ್ದಾರೆ. ಈ ರೀತಿ ಹಲವಾರು ಮಂದಿ ಏನ್ ಮಾಡ್ತಾರೆ ಅಂದ್ರೆ ಪ್ರವಚನ ಮಾಡೋರು ತರಬೇಕು. ನಮಗೆ ಆ ಬೆಳವಿದವರು ಒಪ್ಪುವರೆ ನಾ ಫೋನ್ ಮಾಡಿದ್ರೆ ಒಪ್ಕೊಳ್ತಾರೋ ಹೇಳ್ಯಾರಲ್ಲ. ಆ ಇಪ್ಪತ್ತೊಂದು ದಿವಸ ಬೆಳ್ಳಿ ಸ್ವಾಮಿಗಳಿಗೆ ಇಲ್ಲಿ ಪ್ರವಚನ ಹಚ್ಬೇಕಂತೇಳಿ ನೀವೆಲ್ಲರೂ ಸಿದ್ಧರೇ ನಿರ್ಣಯ.
ಹ್ಞೂ ರೈಟ್.
ಮತ್ತೆ ಚಪ್ಪಾಳೆ ತಟ್ರಿ ಬೆಳವಿದವರು ಬೆಳವಿ ಸ್ವಾಮಿಗಳು ಬರ್ಕೋರಿ. ಮತ್ತೆ ಇನ್ನೊಂದು ಬಹಳ ಒಳ್ಳೆ ಸೂಚನೆ ಕೊಟ್ಟರು ನಮ್ಮ ಶಿವರಾಜ್ ಕಪ್ಲೆ, ಒಂದು ಅಭಿನಂದನೆ ಗ್ರಂಥ ಆಗ್ಬೇಕು. ನಾ ಐವತ್ತು ಸಲ ಹೇಳ್ತೀನಿ, ನೀವು ಏನ್ ಮಾಡ್ತೀರಿ, ಹೂ ಅಂತೀರಿ, ಹೂ ಎಂದು ಎದ್ದು ಹೋಗ್ಬಿಡ್ತೀರಿ. ಈ ಮಠದಲ್ಲಿ ಎಷ್ಟು ಮಂದಿ ಸ್ವಾಮಿಗಳಾಗಿ ಹೋದರು, ಅದರಲ್ಲಿ ವಿಶೇಷವಾಗಿ ಬಸವಕುಮಾರಪ್ಪ ಅವರು ಏನ್ ಮಾಡಿದ್ರು ಮತ್ತು ಸಮಾಜದಲ್ಲಿ ಯಾವ ರೀತಿ ಕೆಲಸ ಮಾಡಿದ್ರು ಅಂತ ಹೇಳಿ ಅಪ್ಪವ್ರ ಹೆಸರ ಮೇಲೆ ಏನಾಗ್ಬೇಕಂದ್ರೆ ಒಂದು ಅಭಿನಂದನೆ ಗ್ರಂಥ ಬರಬೇಕು. ಆ ಕೆಲಸ ಯಾರಿಗೆ ಉಳಿಸಿ ವರ್ಷಕ್ಕೆ ನನಗಂತ ಹೋಗ್ಬೇಡ್ರಿ ಯಾಕಂದ್ರೆ ನಾನು ನೂರೆಂಟು ಕೆಲಸ ಇರ್ತದ, ನಾ ಹೇಳ್ತೀವಿ ಅಷ್ಟೇ. ಅದಕ್ಕಾಗಿ ಒಬ್ರಿಗೆ ಏನ್ ಮಾಡ್ಬೇಕಂದ್ರೆ ಇದು ಸಾಕಷ್ಟು ಏನೋ ಮೂರು ತಿಂಗಳದ ಮೂರು ತಿಂಗಳಲ್ಲಿ ವಿಶೇಷವಾಗಿ ಒಳ್ಳೆ ಏನಂತ ಕೇಳಿದಾಗ ಒಂದು ಅದ್ಭುತವಾದಂಥ ಗ್ರಂಥ ಏನಂತ ಕೇಳಿದಾಗ ಪರಮ ಪೂಜ್ಯ ಜಗದ್ಗುರು ಬಸವಕುಮಾರ ಶಿವಗಳವರ ಮೇಲೆ ಬಂದ್ರೆ ಏನಾಗ್ತದಂದ್ರೆ ಬಹಳ ಸಂತೋಷದ ಮತ್ತು ಬರಲೇಬೇಕು. ಸಂದ ಯಾಕಂದ್ರೆ ಬರೀ ಹೇಳಿ ಬಿಡೋದು ಬೇಡ, ಬರ್ಬೇಕಾಗ್ತದ. ಅದ್ರ ಜೊತೆಯಲ್ಲಿ ಇನ್ನು ಮೇಲೆ ಡ್ರೆಸ್ಸಿನ ಬಗ್ಗೆ ಹೇಳಿದ್ರಲ್ಲ, ಡ್ರೆಸ್ಸಿನ ಬಗ್ಗೆ ಅದು ನಂತರ ಇದರಲ್ಲಿ ಮಾತಾಡ್ರಿ, ಅದು ಒಳ್ಳೆಯ ಸ್ವಾಗತದ. ಯಾಕಂದ್ರೆ ಒಂದೇ ಇಳಕಲ್ ಸೀರೆ ಈಗಾಗಲೇ ನಾವು ಇದರಲ್ಲಿ ಏನು ಮೂರನೇ ತಾರೀಕು ನಮ್ಮ ಬ ಬಸವ ಸಂಸ್ಕೃತಿ ಅಭಿಯಾನ ಏನು ಬರ್ತದಲ್ಲ, ಅಲ್ಲಿ ಈಗಾಗಲೇ ಏನು ಮಾಡಿದ್ರೆ ಇಳಕಲ್ ಸೀರೆ ಮತ್ತು ಹಿಂದಿನ ದೋತ್ರ ಲುಂಗ ರುದ್ರಾಕ್ಷಿ ಅವೆಲ್ಲ ಏನು ಮಾಡಿ ಮೆರವಣಿಗೆ ಆಗ್ಬೇಕಂತ ಹೇಳಿದ. ಮತ್ತು ಡಿ ಜಿ ಡಿ ಜಿ ಅಂದ್ರೆ ಏನ್ ಮಾಡಿ ಅಂದ್ರೆ ಡಿ ಜಿ ಹಚ್ಚಿದ್ರೆ ನಮ್ಮ ಕಿವಿನೂ ಇರಂಗಿಲ್ಲ, ನಮ್ಮ ಹೃದಯನೂ ಇರಂಗಿಲ್ಲ. ಡಿ ಜಿ ನೋಡಿ ಸರ್ ಹೋದ್ರೆ ಆದ್ರೆ ನಮ್ಮ ಕಾರ್ಯಕ್ರಮದಲ್ಲಿ ಕೇಳಿದಾಗ ಅದ್ಭುತವಾಗಿ ಶರಣರ ವೇಷಧಾರಿಗಳು ಒಳ್ಳೆ ಕಾರ್ಯಕ್ರಮ ಇಡಬೇಕು. ಆಮೇಲೆ ಮೂರು ದಿನ ಅಂತಿರಲ್ಲ, ಮೂರು ದಿನ ಕಾರ್ಯಕ್ರಮ ಮಾಡೋಣ, ಮಾಡ್ಲಿಕ್ಕೆ ಬೇಡ ಅಂತಲ್ಲ. ಆದ್ರೆ ಮೂರು ದಿನ ಕಾರ್ಯಕ್ರಮದಲ್ಲಿ.